ಮೊದಲನೇದಾಗಿ ಪ್ರತಿಷ್ಠಿತ KLE ಸಂಸ್ಥೆಗೆ ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ಹಿರಿಯರಾದ ಪ್ರಭಾಕರ್ ಸಾಹೇಬ್ರವರಿಗೆ ಹಾಗೂ ಎಲ್ಲ ಆಡಳಿತ ಬಂದವರಿಗೆ ನಮ್ಮ ಹೃತ್ಪೂರ್ವದ ನಮಸ್ಕಾರಗಳನ್ನು ತಿಳಿಸುತ್ತೇವೆ. ನಮ್ಮ ಮೆಟ್ಟಗುಡ್ಡ ಮನೆತನದ ಹಿರಿಯರು ಹಾಗೂ ನಮ್ಮ ಎಲ್ಲ KLE ಸದಸ್ಯರ ನಮ್ಮ ಮೇಲೆ ಅಪಾರವಾದ ಒಂದು ನಂಬಿಕೆ ಇಟ್ಟು ನಮಗೆ ಈ ಹುದ್ದೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ತಕ್ಕ ನಿಷ್ಠೆ, ಶ್ರದ್ಧೆಯಿಂದ ನಾವು ಕೆಲಸ ಮಾಡಲು ಬಯಸುತ್ತೇವೆ. ಈ ಸಪ್ತ ಋಷಿಗಳ ಹಾಕಿದಂಥ ಒಂದು ಮಾರ್ಗದರ್ಶನ ಹಾಗೂ ಹಿರಿಯರಾದ ನಮ್ಮ ಪ್ರಭಾಕರ್ ಕೋರೆ ಅವರು ಹಾಗೂ ನಮ್ಮ ಪೂಜ್ಯ ತಂದೆಯವರು ಹೇಳಿಕೊಟ್ಟಂಥ ಒಂದು ಮಾರ್ಗದರ್ಶನದಲ್ಲಿ ಸಂಸ್ಥೆಯನ್ನು ಇನ್ನೂ ಉತ್ತರ ಉತ್ತರವಾಗಿ ಬೆಳೆಸಲು ಪ್ರಯತ್ನ ಮಾಡುತ್ತೇವೆ. ಹಾಗೂ ಎಲ್ಲ ಸದಸ್ಯರ ಸ್ಪಂದಿಸಿ ಅವರೊಂದಿಗೆ ನಾವು ನಿಕಟವಾಗಿ ಇದ್ದು ಸಂಸ್ಥೆ ಇನ್ನೂ ಉನ್ನತವಾಗಿ ಬೆಳೆಯಲು ಪ್ರಯತ್ನಿಸುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು.